ಸರ್ಕಾರ ಕೆಡಿಡಿಸಿ, ಎನ್ಡಿಡಿಬಿ ಅಧಿಕಾರಿಗಳನ್ನು ಒಳಗೊಂಡ ಸಮಿತಿ ಟ್ರೈಪಾರ್ಟಿ ರಚಿಸಿ ಕಹಾಮದ ಅಧಿಕಾರಿ ನೌಕರರಿಗೆ ವೇತನಕ್ಕೆ ಸಂಬಂಧಿಸಿ ಆಗಿರುವ ಒಡಂಬಡಿಕೆಯಂತೆ D A, H R A, C C A ಇತ್ಯಾದಿ ಸೇರಿದಂತೆ ಕಾಲಕಾಲಕ್ಕೆ ಸರ್ಕಾರ ಹೊರಡಿಸುವ ಆದೇಶಗಳಂತೆ ಜಾರಿಗೊಳಿಸಬೇಕಿದೆ. ಮೂರನೇದು, ಹಿಂದೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು ಒಂದು ರಿಟ್ ಪಿಟಿಷನ್ ಕೆಲವೊಂದು ಸಂಬಂಧಗಳು ಹೇಳಿದಂತೆ, as per prevailing practice, the salary, pay scales, D A, H R A, C C A and other emolument should be paid or increased as per the government notification, ಅದು ಜಾರಿಗೆ ಬರಬೇಕು. ನಾಲ್ಕನೆಯದು, ಕರ್ನಾಟಕ ಸಹಕಾರಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಪ್ರಕರಣ ಇಪ್ಪತ್ತೆಂಟು ಸಿ ರಡಿ ವೇತನ ಮತ್ತು ಭತ್ಯೆಗಳನ್ನು ಮಂಜೂರು ಮಾಡುವ ದತ್ತವಾದ ಅಧಿಕಾರ ಆಡಳಿತ ಮಂಡಳಿಗೆ ಇರುತ್ತದೆ. ಈ ಡೈರಿ ಅಥವಾ ಈ ಘಟಕವು ಇಂಡಸ್ಟ್ರಿಯಲ್ ಆಕ್ಟ್ನಂತೆ ಕೆಲಸ ನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರದ ಮಂಡಳಿ ನಿಗಮಗಳಿದ್ದಂತೆ ವಾರ್ಷಿಕ ಲಾಭ ನಷ್ಟ ಮಾತ್ರ ವೇತನ ಮತ್ತು ಭತ್ಯೆಗಳ ಪರಿಷ್ಕರಣೆಗೆ ಪರಿಗಣಿಸಬೇಕು. ಐದನೆಯದು, ಕಹಾಮ ಒಕ್ಕೂಟದ ಆಡಳಿತ ಮಂಡಳಿ ಸಭೆಗಳಲ್ಲಿ ಸರ್ಕಾರದ ಪ್ರತಿನಿಧಿಗಳಾದ ಆರ್ ಸಿ ಎಸ್ ಪ್ರತಿನಿಧಿ, ಪಶುಸಂಗೋಪನೆ, ಎನ್ ಡಿ ಡಿ ಬಿ ಪ್ರತಿನಿಧಿ ಇರುವುದರಿಂದ ಕಾಲ ಕಾಲಕ್ಕೆ ಸರ್ಕಾರದಿಂದ ಬಿಡುಗಡೆ ಮಾಡುವ ವೇತನ ಮತ್ತು ಭತ್ಯೆಗಳ ಅನುಮೋದನೆಯ ಅಧಿಕಾರ ಕಹಾಮದ ಆಡಳಿತ ಮಂಡಳಿಗೆ ನೀಡಬೇಕು. ಅದರಂತೆ ಕಹಾಮ ಸೇರಿದಂತೆ ಎಲ್ಲಾ ಜಿಲ್ಲಾ ಹಾಲು ಒಕ್ಕೂಟಗಳಿಗೂ ಸಹ ಕಹಾಮದಿಂದ ಆದೇಶವಾಗಬೇಕು.